ಸುಲಭ ಪಾಯದಲ್ಲಿದರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಕಿ ಗಾಯ ತೋರಿ ಸಮಸ್ತ ಭಕ್ತರ ಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವಗೆ ಶರಣು ಶರಣಾರ್ಥಿಗಳು. ಪ್ರಾತಸ್ಮರಣೀಯರಾಗಿರತಕ್ಕಂತಹ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಸ್ಥಾಪಕರು ಆಗಿರತಕ್ಕಂತಹ ಹಾನಗಲ್ಲ ಕುಮಾರೇಶ್ವರರನ್ನ ಸ್ಮರಣೆ ಮಾಡಿಕೊಂಡು ಗಾಳಪೂಜೆ ಗ್ರಾಮದ ಅಧಿದೈವನಾಗಿರತಕ್ಕಂತಹ ಪರಮ ತಪಸ್ವಿಗಳಾಗಿರತಕ್ಕಂತಹ ಚನ್ನಬಸವ ಶಿವಯೋಗಿಯನ್ನ ಗಾಳಪೂಜೆ ಗ್ರಾಮದ ಮಹಾಶಿವಯೋಗಿಯಾದಂತಹ ವೀರಲಿಂಗೇಶ್ವರರನ್ನ ಸ್ಮರಣೆ ಮಾಡಿಕೊಂಡು ಇಂದಿನ ಶುಭ ದಿನ ಮಹಾಶರಣನ ಆಗಮನ ಈ ಲೋಕಕ್ಕೆ. ಅಂತಹ ಮಹಾಶರಣ ವೀರೇಶ್ವರರ ತೊಟ್ಟಿಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರತಕ್ಕಂತಹ ಗಾಳಪೂಜೆಯ ಗ್ರಾಮದ ಎಲ್ಲ ಶರಣ ತಾಯಂದಿರೇ, ಚಿಕ್ಕ ಬೆಜೂರಿನಿಂದ ಆಗಮಿಸಿರ್ತಕ್ಕಂತಹ ಸತ್ಸಂಗದ ಶರಣ ಬಳಗದವರೇ, ತೊಟ್ಟಿಲ ಕಾರ್ಯಕ್ರಮದಲ್ಲಿ ತೊಟ್ಟಿಲ ಕೊಟ್ಟವರಿಗೆ, ಹಾಲುಗಡಗ ಕೊಟ್ಟವರಿಗೆ, ಲಿಂಗದ ಕಾಯಿ, ಉಡದಾರಳಿ, ಮುಡಿಯುಂಗರ, ಕುಂಚಿಗೆ, ಕುಲಾಯಿ, ಕುಂಭ, ತೊಟ್ಟಿಲ ಹಿಡಿದು ಕುಂತವರಿಗೆ, ಇವರೆಲ್ಲರಿಗೆ ಶರಣ ವೀರೇಶ್ವರರ ಜಗನ್ಮಾತಾ ದೇವಿಯ ಚನ್ನಬಸವ ಶಿವಯೋಗಿಯ ಕೃಪಾ ಆಶೀರ್ವಾದ, ಅವರ ಮನದ ಬಯಕೆಗಳನ್ನ ಈಡೇರಿಸುವಂತೆ ನಾನು ಕೂಡ ಆ ದೇವನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಯಾರು ಗಲಾಟೆ ಮಾಡಬೇಡ್ರಿ, ಶಾಂತಿಯಿಂದ ಕುಂದ್ರಿ. ಈಗ ಆ ಉಡಿ ತುಂಬುದು ನಾನೆಲ್ಲ ಹೇಳ್ತೇನೆ, ಯಾವ ಟೈಮದ ತುಂಬಬೇಕನ್ನೋದು ನಾನು ಹೇಳ್ತೇನೆ. ಈ ಜಗತ್ತಿನಲ್ಲಿ ತಾಯಿಯ ಉದರದಿಂದ ಎಲ್ಲರೂ ಹುಟ್ಟುತ್ತಾರೆ. ಮಹಾತ್ಮರು ತಾಯಿಯ ಉದರದಿಂದ ಹುಟ್ಟುತ್ತಾರೆ, ಸಾಮಾನ್ಯರು ತಾಯಿಯ ಉದರದಿಂದ ಹುಟ್ಟುತ್ತಾರೆ. ತಾಯಿ ಇಲ್ಲದೆ ಯಾರೂ ಜನನ ಆಗುವುದಿಲ್ಲ. ಭಗವಾನ್ ಬುದ್ಧದೇವ ಹುಟ್ಟಿದ ತಾಯಿಯ ಉದರದಿಂದ. ಮಾನುಭಾವನಾದಂತ 12ನೇ ಶತಮಾನದಲ್ಲಿ ಮಾದಲಾಂಬಿಕೆಯ ಬಾಗೇವಾಡಿ ಮಾದಲಾಂಬಿಕೆಯ ಉದರದಲ್ಲಿ ಜನಿಸಿ ಬಂದ ಜಗದ ಜ್ಯೋತಿ ಬಸವಣ್ಣ. ಈ ಧರ್ಮವನ್ನ ಫ್ರಾನ್ಸ್ ದೇಶಕ್ಕೆ ಹೋಗಿ ಪ್ರಚಾರ ಮಾಡಿ ಬಂದಿರತಕ್ಕಂತಹ, ಇಂಗ್ಲೆಂಡ್ ಅಮೆರಿಕಕ್ಕ ಚಿಕಾಗೋಕ್ಕೆ ಹೋಗಿ ಧರ್ಮ ಸಂದೇಶವನ್ನ ನೀಡಿ ಬಂದು ಈ ಭಾರತಕ್ಕೆ ಹೆಸರನ್ನ ತಂದವರು ಸ್ವಾಮಿ ವಿವೇಕಾನಂದರು. ಹುಟ್ಟಿದವರು ತಾಯಿಯ ಉದರದಲ್ಲಿ.
5 ನಿಮಿಷದ ಮಾಡಿದ್ರಿ ಹೊಳ್ಳಿ ಮಾಡಂತಾರ.
ಮಹಾಶರಣಿಯಾಗಿರತಕ್ಕಂಥವರು ಸಜ್ಜಲಗುಡ್ಡದ ಶರಣಮ್ಮನವರು ಹುಟ್ಟಿದವರು, ಅವರು ತಾಯಿಯ ಉದರದಲ್ಲಿ. ಇಟಗಿಯ ಭೀಮಾಂಬಿಕೆ ಹುಟ್ಟಿದವರು ತಾಯಿಯ ಉದರದಲ್ಲಿ. 1770ನೇ ಇಸ್ವಿ ಅಲ್ಲಿ ಹುಟ್ಟಿದವರು. ಅದು ಮಾನುಭಾವನಾದಂತ ಎರಡನೇ ಅಭಿನವ ಬಸವಣ್ಣ ನೆನೆಸಿಕೊಂಡಿರತಕ್ಕಂತಹ ವೀರೇಶ್ವರ ತಾಯಿ ಉದರದಲ್ಲಿ ಹುಟ್ಟಿದ ವೀರೇಶ್ವರ ಶರಣರು. ಕೊಣ್ಣೂರಿನಲ್ಲಿ, ಕೊಣ್ಣೂರಿನ ತವರ ಮನೆಯಲ್ಲಿ ಜನನವಾಗಿರತಕ್ಕಂಥ ವೀರೇಶ್ವರರ ರುದ್ರಮ್ಮ ದೊಡ್ಡಯ್ಯರ ಗರ್ಭ ಸಂಭೂತ. ಅದಕ್ಕ ಇಲ್ಲಿ ಜ್ಞಾನಿಗಳು ವರ್ಣ ಮಾಡ್ತಾ ಏನಂದ್ರ, ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿದ್ಧತಿ ಸಿದ್ಧಯೇ.
ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾ ವೇತಿ ತತ್ವತಃ. ಉಪನಿಷತ್ತು ವರ್ಣ ಮಾಡುತ್ತದೆ. ಮನುಷ್ಯಾಣಾಂ ಸಹಸ್ರೇಷು ಕಶ್ಸಿದ್ಧತಿ ಸಿದ್ಧಯೇ. ಸಿದ್ಧಯ ಅಂದ್ರೆ ಸಿದ್ಧ ಪುರುಷ, ಜ್ಞಾನಿಗಳು, ಶಿವಯೋಗಿಗಳು, ಮಹಾತ್ಮರು, ಶರಣರು, ಸತ್ಪುರುಷರು, ಜ್ಞಾನಿಗಳು, ಅನುಭಾವಿಗಳು, ಇವರಿಗೆ.